ಎಷ್ಟಿದು?
4354.
ಇದು ಯಾವ ಚಿಹ್ನೆ?
ಗುಣ ಭಾಗಾಕಾರ ಚಿಹ್ನೆ.
ಯಾವ ಚಿಹ್ನೆ?
ಭಾಗಾಕಾರ ಚಿಹ್ನೆ.
ಇದನ್ನ 5ರಿಂದ ಭಾಗಿಸ್ರಿ ಅಂತಂದು ಹೇಳಕತ್ತೈತಿ. ಓಕೆ, 5ರಿಂದ ಭಾಗಿಸ್ಬೇಕಂತ ಹೇಳ. ಹೆಂಗ ಸಡನ್ಲಿ ನಾವು ಇದ್ರ ಉತ್ತರ ಬರಿಬೇಕು ತಿಳ್ಕೊಳ್ಳೋಣ ನಾವು. ಓಕೆ, ಇದೆಷ್ಟ?
5.
4354ನ್ನ 5ರಲ್ಲೇ ಭಾಗಿಸ್ರಿ ಅಂತ ಹೇಳಕತ್ತಾರ. ಓಕೆ, ಈಗ ನಾವೇನ್ ಮಾಡ್ಬೇಕು? ಇಲ್ಲಿರೋ ಸಂಖ್ಯೆಯನ್ನ ಡಬಲ್ ಮಾಡ್ಕೋಬೇಕು. ಈಗ 4 ಐತಿ, 4ರ ಡಬಲ್ ಎಷ್ಟು?
5.
8.
8.
4ಕ್ಕೆ 4 ಕೂಡಿಸ್ಬೇಕು. ಡಬಲ್ ಅಂದ್ರೆ ಏನು? ಆ ಸಂಖ್ಯೆಗೆ ಆ ಸಂಖ್ಯೆನ ಕೂಡಿಸಿದ್ರೆ ಎಷ್ಟು ಬರ್ತೈತೆ ಉತ್ತರ.
8.
ಓಕೆ, 4ಕ್ಕ ಡಬಲ್ ಮಾಡಿದ್ರೆ ಎಷ್ಟಾತ?
8.
3ನ್ನ ಡಬಲ್ ಮಾಡಿದ್ರ, 5ನ್ನ ಡಬಲ್ ಮಾಡಿದ್ರ 10 ಬರಂಗಿಲ್ಲ.
6. 10.
ಕೈಲ ಇಲ್ಲಿ ಒಂದು ಕೊಟ್ಟು 0 ಬರಿಬೇಕು. ಓಕೆ, 4ನ್ನ ಡಬಲ್ ಮಾಡಿದ್ರ
8.
ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬೇಕು ನಾವು. ಈಗ ಫಸ್ಟ್ ನೋಡ್ರಿ, 8ಕ್ಕ 8, 0ಗೆ
0.
1, 6, 8ಕ್ಕ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರ this is the answer of this division.
7. 8. 542.
3540.
542.
ಇದನ್ನ 5ರಿಂದ ಭಾಗಿಸ್ರಿ ಅಂತ ಹೇಳಿದ್ರು. ಓಕೆ, ಏನ್ ಮಾಡ್ಬೇಕೀಗ? 3ನ್ನ ಡಬಲ್ ಮಾಡ್ಕೋಬೇಕು. ಎಷ್ಟಾತ?
6.
5ನ್ನ ಡಬಲ್ ಮಾಡ್ಕೋರಿ.
10.
10 ಇದ್ದಲ್ಲಿ ಒಂದ್ ಕೈಲ ಇಲ್ಲಿ ಕೊಟ್ಟ 0.
0.
4ನ್ನ ಡಬಲ್ ಮಾಡ್ಕೋರಿ.
8.
2ನ್ನ ಡಬಲ್ ಮಾಡ್ಕೋರಿ.
4.
ಎಸ್, ವಾಪಸ್ ಇಲ್ಲಿ ಬರ್ಕೋಬೇಕು ಇದನ್ನ. 4, 8ಕ್ಕೆ 8, 0ಕ್ಕೆ 0, 6 1 ಮುಂದೆ ಏನ್ ಮಾಡ್ಬೇಕು ಈಗ ನಾನು?
6. 7.
ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಉತ್ತರ ಏನಿದ್ರದ? 708.4. 708 ಪಾಯಿಂಟ್ ಮಾಡೋಣ.
ಎಷ್ಟು?
ಇವು ಡಿಜಿಟ್ 4 ಅದಾವ, ಇವು ಡಿಜಿಟ್ 5 ಅದಾವ.
5.
ಡಿವೈಡೆಡ್ ಬೈ 5 ಅದಾವ. 5ರಿಂದ ಮಾತ್ರ ಮಾಡಕತ್ತೇವ. ಐದರ ಮಗ್ಗಿ ಡಿವಿಷನ್ ಮ್ಯಾಜಿಕ್ ಇದೆ. ಓಕೆ, 5ನ್ನ ಡಬಲ್ ಮಾಡ್ಕೋರಿ ಎಷ್ಟದ?
10.
ಐದು ಆತಂದ್ರೆ ಯಾರ
ಭವ್ಯ ಟೀಚರ್.
ಐದನ್ನ ಡಬಲ್ ಮಾಡ್ಕೊಂಡ್ರೆ ಎಷ್ಟಾತ?
10.
ಕೈಲ ಇಲ್ಲಿ ಕೊಡ್ರಿ, ಇಲ್ಲಿ ಸೊನ್ನೆ.
0.
ಓಕೆ, ಮೂರನ್ನ ಡಬಲ್ ಮಾಡ್ಕೊರಿ, ಐದನ್ನ ಡಬಲ್ ಮಾಡ್ಕೊರಿ, ಇಲ್ಲಿ ಬರತ್ತಿಲ್ಲ.
6. 10. 0.
ನಾಲ್ಕನ್ನ ಡಬಲ್ ಮಾಡ್ಕೊರಿ, ಎರಡನ್ನ ಡಬಲ್ ಮಾಡ್ಕೊರಿ.
8. 4.
4,
ಈಗ ವಾಪಸ್ ನಾವು ಬರಿಬೇಕು ಕನ್ಕ್ಲೂಷನ್. ನಾಲ್ಕಕ್ಕ ಎಂಟಕ್ಕ
4. 8.
8,
ಜೀರೋಕ್ಕ.
0.
0,
ಈಗ ಏನ್ ಮಾಡ್ಲಿ?
7.
7.
ಎಸ್, ಯಾಕ
6ಕ್ಕೊಂದು.
ಒಂದು ಕೈಲ
ಕೈಲ ಕೊಡ್ಸಿದ್ರೆ 7. ಈ ಸೊನ್ನೆಗೆ ಸೊನ್ನೆ, ಈ ಒಂದಕ್ಕ
0.
1.
ಹೌದನಲ್ಲ, ಇಲ್ಲಿ ಏನು ಸ್ಥಾನ ಇಲ್ಲ, ಒಂದಕ್ಕ.
1.
ಈಗ ಏನ್ ಮಾಡ್ಬೇಕು? ಒಂದ್ ಸಂಖ್ಯೆ ಬಿಟ್ಟ ಪಾಯಿಂಟ್ ಕೊಡ್ಬೇಕು.
ಪಾಯಿಂಟ್
ಎಷ್ಟಾತ ಉತ್ತರ ನೋಡ್ರಿ?
1 10,704.
1708.
4. 7.
ಏಳಕ್ಕೆ ಏಳು ಕೂಡಿಸ್ಬೇಕು. ಎಷ್ಟು?
14.
14ಕ್ಕೆ ಇಲ್ಲಿ ಬರ್ಬಿಡ 14.
ಇಲ್ಲ ಟೀಚರ್, ಒಂದು ಕೈಲ ಕೊಡ್ಬೇಕು ಟೀಚರ್.
ಇಲ್ಲಿ ಎಷ್ಟು ಬರ್ಬೇಕು?
4.
ಹಾ, ಮುಂದ
8. 16.
16. ಎಂಟಕ್ಕೆ ಎಂಟು ಕೂಡಿಸಿರ ಅಂದ್ರೆ ಎಂಟನ್ನ ಡಬಲ್ ಮಾಡ್ಕೊಂಡ್ರೆ 16. 16ಕ್ಕೆ ಏನ್ ಮಾಡ್ಲ ಈಗ?
1.
ಇಲ್ಲೊಂದ್ ಕೈಲಾ ಕೊಟ್ಟು ಇದ್ರ ತಲೆ ಮೇಲೆ ಒಂದ್ ಕೈಲಾ ಕೊಟ್ಟಿಲ್ಲ, ಎಷ್ಟು ಇರ್ಬೇಕ?
6.
ಎಸ್, ಮುಂದಿನ ಡಿಜಿಟ್ ಯಾವ್ದ? 5.
5.
ಐದನ್ನ ಡಬಲ್ ಮಾಡ್ಯಾರ ಕೈಲಾ ಇಲ್ಲೊಂದು ಕೊಟ್ಟು ಇಲ್ಲಿ ಏನ್ ಮಾಡ್ಲಿ?
10. 0.
ನೆಕ್ಸ್ಟ್ ಮೂರಕ್ಕ ಮೂರನ್ನ ಡಬಲ್ ಮಾಡಿದ್ರೆ ಎಷ್ಟಾತ?
6. 6.
ಓಕೆ, ನಾವು ರೈಟ್ the conclusion. ಆರಕ್ಕ
6.
ಸೊನ್ನೆಗೆ
0. 7.
7, 5, 1.
5. 1.
ಏನ್ ಮಾಡ್ಲೀಗ? ಏನ್ ಮಾಡ್ಲೀಗ?
ಅಲ್ಲಿ ಪಾಯಿಂಟ್ ಕೊಡ್ಬೇಕು.
ಎಲ್ಲಿ ಪಾಯಿಂಟ್?
ಇಲ್ಲಿ.
ಇಲ್ಲೇ ಪಾಯಿಂಟ್ ಕೊಡ್ಬೇಕು. ಎಷ್ಟಾತ ಉತ್ತರ?
1506.
70.6.
1,500.
76ಅಲ್ಲ, 1570.6. ಓಕೆ, 50,824.
800.
ಓಕೆ, ಐದಕ್ಕೆ ಡಬಲ್,
10,
ಸೊನ್ನೆಗೆ ಡಬಲ್,
0, 10,
ಎಂಟಕ್ಕೆ ಡಬಲ್, ಎರಡಕ್ಕೆ ಡಬಲ್, ನಾಲ್ಕಕ್ಕೆ ಡಬಲ್,
4. 8.
8,
ಎಂಟಕ್ಕ.
8.
ಹಾ,
4.
ಕಕ್ಕ 4, 6, 0, 1 ಕೂಡ್ಸಿದ
6.
ಸೊನ್ನೆ ಒಂದು ಕೂಡ್ಸಿರ
1, 1.
0. 1.
1, ಸೊನ್ನೆಕ
0. 1.
ಒಂದಕ್ಕ 1.
1.
ಏನ್ ಮಾಡ್ಬೇಕೀಗ?
ಪಾಯಿಂಟ್ ಪಾಯಿಂಟ್ ಇಲ್ಲಿ.
ಎಲ್ಲಿ? ಎಸ್, ಹೋದ್ರಿ 10.
The 10.
64.8.
That's it.
ಎಷ್ಟು ಈಸಿ ಐತಲ್ಲ?
ಎಷ್ಟು?
ಓಕೆ, 900
968.
ಟನ್ನ ಐದರಲ್ಲೇ ಭಾಗಿಸ್ಬೇಕು. ಟ್ರಿಕ್ use ಮಾಡಿ ಮಾಡಿ. ಎಸ್, ನಿಮಗೆ ಹಂಗೆ ಗೊತ್ತಾಗಿಲ್ಲ ಅಂದ್ರೆ ಒಂಬತ್ತೆರಡಲೆ
18.
ಎಲ್ಲ ಕಡೆ ಟ್ರಿಕ್ use ಮಾಡ್ಬೋದು, ಹೌದಲ್ಲ? ಈಗ ಆರನ್ನ ಎರಡಲೆ ಗುಣಿಸ್ಬಿಡ್ರಿ,
ಮಗ್ಗಿ ಒಳಗು ಟ್ರಿಕ್ ಟೀಚರ್. 15.
12. ಎಸ್.